ಹನಿ ಬ್ಯಾಡ್ಜರ್ ಜಗತ್ತಿನ ಅತ್ಯಂತ ಧೈರ್ಯಶಾಲಿ ಪ್ರಾಣಿ. ಇವತ್ತಿನ ವಿಡಿಯೋದಲ್ಲಿ ನೀವು ಹನಿ ಬ್ಯಾಡ್ಜರ್ ಬಗ್ಗೆ ಅಚ್ಚರಿಯ ಸಂಗತಿಗಳನ್ನ ಕೇಳ್ತೀರಾ. ಇದು ಏಕೆ ಎಲ್ರಿಗೂ ಭಯ ಹುಟ್ಟಿಸ್ತದೆ? ಹಾವು ಕಚ್ಚಿದರೆ ಕೂಡ ಇದಕ್ಕೆ ಏನೂ ಆಗಲ್ಲ. ಜೇನು ಅಂದ್ರೆ ಇದಕ್ಕೆ ಪಂಚಪ್ರಾಣ. ಇದೆಲ್ಲವನ್ನ ನೀವು ಈ ವಿಡಿಯೋದಲ್ಲಿ ನೋಡ್ತೀರಾ. ಹಾಗಾದ್ರೆ ತಪ್ಪದೇ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ.
A few moments later.
ಹಾಗೆ ನಿಮಗೆ ಯಾವ ಪ್ರಾಣಿ ಇಷ್ಟ ಅನ್ನೋದನ್ನ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ ವೀಕ್ಷಕರೇ, N R Story Lines YouTube ಚಾನೆಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಒಂದು ಸೂಪರ್ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಮತ್ತೆ ಬಂದಿದ್ದೀನಿ. ಹಾಗಾದ್ರೆ ಬನ್ನಿ ನೋಡೋಣ. ನಾನು ಮಾತಾಡ್ತಾ ಇರೋ ಪ್ರಾಣಿ ಯಾವ್ದು ಗೊತ್ತಾ? ಹನಿ ಬ್ಯಾಡ್ಜರ್. ನಿಮಗೆ ಗೊತ್ತಾ, ಸಿಂಹಕ್ಕೂ ಹಾವುಗಳಿಗೂ ಚಿರತೆಗೂ ಇದು ಹೆದರಲ್ಲ. ಅದಕ್ಕೆ ಇದನ್ನ ವರ್ಲ್ಡ್ಸ್ most fearless animal ಅಂತ ಕರೀತಾರೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನಪ್ಪಾ ಅಂದ್ರೆ, ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ನಲ್ಲಿ ವರ್ಲ್ಡ್ಸ್ ಮೋಸ್ಟ್ fearless animal ಅಂತ ರೆಕಾರ್ಡ್ ಕೂಡ ಆಗಿದೆ. ಹನಿ ಬ್ಯಾಡ್ಜರ್ ಚಿಕ್ಕದಾಗಿದ್ರೂ ಆಟಿಟ್ಯೂಡ್ ಮಾತ್ರ ದೊಡ್ಡದು. ಇದ್ರ ಇನ್ನೊಂದು ಹೆಸರು ರೇಟಲ್. ಇದು ಹೆಚ್ಚಾಗಿ ಆಫ್ರಿಕಾ, ಭಾರತ, ದಕ್ಷಿಣ ಏಷ್ಯಾದ ಕಾಡುಗಳಲ್ಲಿ ಕಂಡುಬರ್ತದೆ. ಹನಿ ಬ್ಯಾಡ್ಜರ್ಗೆ ಜೇನು ಅಂದ್ರೆ ತುಂಬಾ ಇಷ್ಟ. ಇದು ಜೇನುಗೂಡನ್ನ ಒಡೆದು ಜೇನು ಮತ್ತು ಜೇನು ಹುಳುಗಳನ್ನ ತಿನ್ನುತ್ತದೆ. ಅದಕ್ಕೆ ಇದನ್ನ ಹನಿ ಬ್ಯಾಡ್ಜರ್ ಎಂದು ಕರೀತಾರೆ. ಇದರ ಆಟಿಟ್ಯೂಡ್ ಲೆವೆಲ್ ಬಗ್ಗೆ ಮಾತಾಡೋ ಹಾಗೆ ಇಲ್ಲ. ಇದು ಸಿಂಹ ಬಂದ್ರೂ ಕೇರ್ ಮಾಡಲ್ಲ. ಹಾವಿನ ಜೊತೆ ಫೈಟ್ ಮಾಡಿ ಹಾವನ್ನು ತಿಂದ್ಬಿಡುತ್ತದೆ. ವಿಷದ ಹಾವು ಕಚ್ಚಿದ್ರೆ ಸ್ವಲ್ಪ ಹೊತ್ತು ಬಿದ್ದು ಮತ್ತೆ ಏನು ಹಾಗೆ ಇಲ್ಲೋ ಅನ್ನೋ ಥರ ಇರುತ್ತೆ. ಇದು ಓಮ್ನಿವೋರ್. ಜೇನು, ಹಾವು, ಕಪ್ಪೆ, ಇಲಿ, ಹಕ್ಕಿ ಮೊಟ್ಟೆಗಳು ಮತ್ತು ಹಣ್ಣನ್ನ ತಿಂತದೆ. ಹಾಗೆ ನೋಡಕ್ ಹೋದ್ರೆ ಸಿಕ್ಕಿದ್ದೆಲ್ಲ ತಿನ್ನೋ ಪ್ರಾಣಿ. ಇದರ ದೇಹ ಸೂಪರ್ ಸ್ಟ್ರಾಂಗ್, ದಪ್ಪ ಚರ್ಮ, ಕೀಳಲಾಗದಷ್ಟು ಕಠಿಣ. ಕೀಳಲು ಬಂದ್ರೆ ತಿರುಗಿ ಬಾಯಿ ಕೊಡುತ್ತದೆ. ಇದ್ರ ಉಗುರು ಮಾತ್ರ ಉದ್ದವಾಗಿ ಚೂಪಾದ ಉಗುರುಗಳು. ಗುಂಡಿ ತೋಡಲು ಮತ್ತು ಶತ್ರುಗಳನ್ನ ಹಿಡಿಯಲು ಸಹಾಯ ಮಾಡ್ತದೆ. ಹನಿ ಬ್ಯಾಡ್ಜರ್ ಹೆಚ್ಚಾಗಿ ರಾತ್ರಿ ಹೊತ್ತು ತಿರುಗಾಡ್ತದೆ, ಹಗಲಿನಲ್ಲಿ ಚಿಲ್ ಮಾಡ್ತದೆ. ಹನಿ ಬ್ಯಾಡ್ಜರ್ ನಮಗೆ ಒಂದು ಮಹತ್ವದ ಪಾಠ ಕಲಿಸ್ತದೆ. ಗಾತ್ರ, ಶಕ್ತಿ ಅಥವಾ ಸಂಖ್ಯೆಗಿಂತ ಧೈರ್ಯ ಮತ್ತು ಆತ್ಮವಿಶ್ವಾಸ ಮುಖ್ಯ. ಸಣ್ಣದಾಗಿದ್ದರೂ ಹೆದರದೆ ಎದುರಿಸುವ ಮನಸ್ಸು ಇದ್ದರೆ ಯಾವ ಪರಿಸ್ಥಿತಿಯಲ್ಲೂ ಬದುಕಬಹುದು. ಹನಿ ಬ್ಯಾಡ್ಜರ್ ಕಾಡಿನ ನಿಜವಾದ ಯೋಧ. ಇದಾಗಿತ್ತು ಇವತ್ತಿನ ವಿಶೇಷ ವಿಡಿಯೋ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.